ನನ್ನ ಜೊತೆ ಬರ್ತೀಯಾ ಅಲ್ಲ ಬರ್ತೀಯಾ ಅಲ್ಲ?
ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಚಂದನ. ನೀವು ನೋಡ್ತಿದ್ದೀರಾ first day first show Kannada YouTube channel. ಇವತ್ತು ನಮ್ಮ ಜೊತೆ ನೈನ್ಟೀನ್ ನೈಂಟಿ ಚಿತ್ರದ ನಟಿ ರಾಣಿ ಅವರು ಹಾಗೇನೆ Arun ಅವರು, ನಟ ಆಗಿರುವಂತಹ Arun ಅವರಿದ್ದಾರೆ. Welcome sir.
Thank you.
Thank you
ಹೇಗಿದ್ದೀರಾ?
ನಾನು ಸೂಪರ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಚೆನ್ನಾಗಿ.
ಸೊ ಇನ್ನೇನು ಮೂವಿ ಟ್ವೆಂಟಿ ಏಯ್ತಿಗೆ ರಿಲೀಸ್ ಆಗುತ್ತೆ. ಸೊ ಎಷ್ಟು ಎಕ್ಸೈಟ್ಮೆಂಟ್, ಎಷ್ಟು ಖುಷಿ ಇದೆ?
ತುಂಬಾ ಎಕ್ಸೈಟ್ಮೆಂಟ್ ಇದೆ, ತುಂಬಾ ಖುಷಿ ಇದೆ. ಎಟ್ the same time ತುಂಬ ಭಯನೂ ಇದೆ, ಹೇಗೆ ಬರುತ್ತೆ ಜನರ ರೆಸ್ಪಾನ್ಸ್ ರಿಲೀಸ್ ಆದಮೇಲೆ ಅಂತ.
ಹಾಂ,
ಅದಕ್ಕೋಸ್ಕರನೇ ಟ್ವೆಂಟಿ ಟ್ವೆಂಟಿ ಏಯ್ಟ್ಗೆ ಟ್ವೆಂಟಿ ಏಯ್ಟ್ ಫೆಬ್ಗೆ ತುಂಬ ಈಗರಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ.
ಟ್ವೆಂಟಿ ಏಯ್ತ್ ಫೆಬ್. ಹಾಂ,
ಸೊ ರಿಲೀಸ್ ಆದಮೇಲೆ ನೋಡಬೇಕು.
ಓಕೆ ಸರ್, ನೀವು?
ತುಂಬ ಮಿಕ್ಸ್ಡ್ ಆಗಿದೆ, ಅದು ಹೆಂಗೆ ಡಿಫೈನ್ ಮಾಡೋದಂತ ಗೊತ್ತಾಗ್ತಿಲ್ಲ.
ಓಕೆ.
ಶೂಟಿಂಗ್ ಮಾಡ್ಬೇಕಾದ್ರೆ ಹ್ಯಾಪಿಯಾಗಿ ಮಾಡಿದ್ವಿ, ಈ ಥರ ಏನಿಲ್ಲ. ಇವಾಗ ವ್ಯಾಲಿಡೇಷನ್ ಟೈಮು ಇನ್ನೂ ಒನ್ ವೀಕ್ ಇದೆ ಅಷ್ಟು ಅಷ್ಟೇ ಅಂತ ಯೋಚನೆ ಮಾಡ್ತಿದ್ರೆ ಎಕ್ಸೈಟ್ಮೆಂಟ್ ಇದೆ, ಭಯ ಇದೆ, ಎಲ್ಲ ಮಿಕ್ಸ್ ಆಗಿದೆ.
ಹ್ಞೂ ಓಕೆ ಸರ್, ನಿಮ್ಮ ಆ್ಯಕ್ಟಿಂಗ್ ಪ್ಯಾಷನ್ ಯಾವಾಗಿಂದ ಶುರು ಆಗಿದ್ದು?
ಯಾ,
ಯಾವಾಗ ಅಂದ್ಕೊಂಡಿದ್ದು ನೀವು ಆ್ಯಕ್ಟರ್ ಆಗಬೇಕಂತ?
ನಾನು ಇಂಜಿನಿಯರಿಂಗ್ ಮುಗಿಸಿ I ಟಿಯಲ್ಲಿ ವರ್ಕ್ ಮಾಡ್ತಿದ್ದೆ, ಹೆಚ್ ಸಿ ಎಲ್ ಟೆಕ್ಕಲ್ಲಿ ವರ್ಕ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಆವಾಗ ನನಗೆ ಒಂದು ಚಿಕ್ಕ ರೋಲ್ ಮಾಡೋಕ್ಕೆ ಅಂತ ಒಂದು ಆಫರ್ ಬಂದಿತ್ತು.
ಹ್ಞೂ
ಸುಮ್ಮನೆ ಒಂದು ಟೂ ಡೇಸ್ ಹೋಗಿ ಮಾಡ್ಕೊಂಡು ಬಂದೆ. ಸೊ ಅದು ಹಂಗೆ ಉಳ್ಕೊಳ್ತು ನನಗೆ.
ಓಕೆ. ಹಾಂ,
ನನಗೆ ನೈನ್ ಟು ಫೈವ್ ಜಾಬ್ ಅದು ಅಷ್ಟೊಂದೇನು ಇದಾಗಿಲ್ಲ.
ಓಕೆ.
ಫ್ರೆಂಡ್ಸ್ ಜೊತೆ ಹೋಗೋದು.
ಇಂಜಿನಿಯರ್ಸಿಗೆ ಹಾಗೆ ಅಲ್ವಾ, ಅವ್ರು ಮಾಡೋದನ್ನ ಬಿಟ್ಟು ಬೇರೆ ಎಲ್ಲಾದ್ರ ಮೇಲೆ ಇಂಟ್ರೆಸ್ಟ್ ಇರುತ್ತೆ.
ಹೌದು. ಸೊ ಹಾಗೆ ನಾನು ಅದಾದಮೇಲೆ ಅದು ಕ್ವಿಟ್ ಮಾಡಿ ಬಾಲು ಮಹೇಂದ್ರ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಆ್ಯಕ್ಟಿಂಗ್ ಮಾಡಿದೆ.
ಓಕೆ. ಓಕೆ.
ಸೊ ಅದಾದಮೇಲೆ ಸಣ್ಣ ಪುಟ್ಟ ರೋಲ್ಸ್ ಮಾಡ್ತಿದ್ದೆ.
ಹ್ಞೂ.
ಆಮೇಲೆ ಒಂದು ಸೆವೆನ್ ಇಯರ್ಸು ಥಿಯೇಟ್ರ್ ಮಾಡಿದ್ದೀನಿ.
ಓ ನೈಸ್.
ಯಾ, ಥಿಯೇಟ್ರ್ ಮಾಡ್ಬೇಕಾದ್ರೆ ಸರು ನನಗೆ ಮೊದಲಿಂದಾನೇ ಫ್ರೆಂಡು, ಬ್ರದರ್ ಫ್ರೆಂಡು.
ಓಕೆ. ಹ್ಞೂ
ಸೊ ಹಂಗಾಗಿ ನನಗೂ ಫ್ರೆಂಡು. ಆವಾಗ ಫಾಲೋ ಮಾಡ್ತಾಯಿದ್ರು, ನೋಡ್ತಾಯಿದ್ರು, ಥಿಯೇಟ್ರ್ ಪ್ಲೇ ಎಲ್ಲ ನೋಡ್ತಾಯಿದ್ರು.
ಹ್ಞೂ
ಸೊ ಆವಾಗಲೇ ಹೇಳಿದ್ರು ಅವರು, ನಾನು ಯಾವಾಗಾದ್ರು ಸಿನಿಮಾ ಮಾಡಿದ್ರೆ ನೀನೇ ಹೀರೋ ಅಂತ. ಸೊ ಹಂಗಾಗಿ ಯಾ
ಓಕೆ ಮ್ಯಾಮ್, ನೀವು?
ನಾನು ಆ್ಯಕ್ಚುಲಿ ಇಂಜಿನಿಯರಿಂಗ್ ಆದಮೇಲೆ ಒಂದು ಪೆಜೆಂಟ್ ಶೋ ಅಟೆಂಡ್ ಮಾಡಿದ್ದೆ.
ನೀವು ಇಂಜಿನಿಯರಿಂಗ್?
ಅದು ಹೌದು, ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್.
ಓಕೆ
ಸೊ ಅದು ಮಿಸ್ ಕರ್ನಾಟಕ ಶೋ ಅಲ್ಲಿ ನಾನೇ ವಿನ್ ಆದೆ ಅದಾದಮೇಲೆ.
ಓಕೆ.
ಸೊ ಅದಾದಮೇಲೆ ಅದಕ್ಕೆ actually Kichcha Sudeep sir brand ambassador ಆಗಿದ್ದರು.
ಹ್ಞೂ
ಅದಾದಮೇಲೆ ಆಫರ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನು ಅದರಲ್ಲಿ ಫಸ್ಟ್ ನೈನ್ಟೀನ್ ನೈಂಟೀಸ್ ಏನಿದೆ ಅದು ನಂದು ಸರ್ ಸೋಷಿಯಲ್ ಮೀಡಿಯಾಲಿ ನನ್ನನ್ನು ನೋಡಿ ಆಫೀಸಿಗೆ ಕರೆದು ಸ್ಟೋರಿ ಎಲ್ಲ ಹೇಳಿದ್ರು. ಓಕೆ ಫೈನ್ ಅಂತ ನನ್ನ ಕ್ಯಾರೆಕ್ಟರ್ ಇಷ್ಟ ಆಗಿ ಒಪ್ಕೊಂಡೆ. ಸೊ ನಾನು ಫಸ್ಟ್ ಸೈನ್ ಮಾಡಿದ ಮೂವಿನೇ ಇದು.
ನೈನ್ಟೀನ್. ಇದು ನಿಮ್ಮದು ಕೂಡ ಫಸ್ಟ್ ಮೂವಿ ಅಲ್ವಾ
ಹೌದು.
ಹಾಂ, first movie first
as a
ಹ್ಞೂ
ಯಾ ಹೌದು.
lead actor? ಸೊ ಇಬ್ರಿಗೂ ಇದು ಫಸ್ಟ್ ಮೂವಿ ಆಗಿರೋದ್ರಿಂದ ಸೊ ಫಸ್ಟ್ ಶಾಟ್ ಏನಿತ್ತು ಆ್ಯಂಡ್ ಆ ನರ್ವಸ್ನೆಸ್ ಹೇಗಿತ್ತು?
ನನಗೆ ಫಸ್ಟ್ ಶಾಟ್ ಬಂದು ಅದೊಂದು ವೆಜಿಟೇಬಲ್ ಮಾರ್ಕೆಟ್ ಅದು ಮಾಗಡಿಯಲ್ಲಿ.
ಓಕೆ. ಹ್ಞೂ
ಸೊ ಅದು ಗಾರ್ಬೇಜ್ ಎಲ್ಲ ಎಲ್ಲಿ ಡಿಸ್ಪೋಸ್ ಮಾಡ್ತಾರೆ, ಸೆಟ್ಟಿಂಗ್ ಏನಿಲ್ಲ, Live location.
ಹಾಂ, okay. Live location. ಹಾಂ.
ಗಾರ್ಬೇಜ್ ಎಲ್ಲ ಇಲ್ಲಿ ಡಿಸ್ಪೋಸ್ ಮಾಡ್ತಾರೆ, ಅದ್ರ ಮೇಲೆ ಮಲಗಬೇಕು.
ಹ್ಞೂ. ಓ
ಫಸ್ಟ್ ಶಾಟೇ ಗಾರ್ಬೇಜ್ ಎಲ್ಲ ಹಿಂಗೆ ತೋರಿಸಿ ಎಲ್ಲ ಅದು ಫ್ಲೈಸ್ ಎಲ್ಲ ಬರುತ್ತಲ್ಲ, ಅದೆಲ್ಲ ಬಂದು ಫೇಸ್ ಮೇಲೆ ಕುತ್ಕೊಳ್ಳುತ್ತೆ.
ಹಾಂ,
ನನಗೆ ನನಗೆ ಫೇಸ್ ಮೇಲೆ ಅದು ಬರಬೇಕಂತ ಇದು ಶುಗರ್ ಸಿರಪ್ ಹಾಕಿದ್ರು.
ಓಕೆ.
ಹಾಗೆ ಪ್ಯಾನ್ ಮಾಡಿ ಹಿಂಗೆ ತೋರಿಸಿದ್ರೆ ಅಲ್ಲಿ ಮಲಗಿರ್ತೀನಿ. ಇದು ಫಸ್ಟ್ ಶಾಟ್ ನನಗೆ.
ಹ್ಞೂ
ಅದು ಮರೆಯೋಕ್ಕಾಗಲ್ಲ ನನಗೆ.
ಹೇಗಿತ್ತು ಎಕ್ಸ್ಪೀರಿಯನ್ಸ್ ಆಮೇಲೆ?
ತುಂಬ ತುಂಬ ಚೆನ್ನಾಗಿತ್ತು. ಅದು ಕಂಟಿನ್ಯೂಷನ್ ಏನಂದರೆ three days night shoot, night full rain, so ಚೆನ್ನಾಗಿತ್ತು.
okay. ಹ್ಞೂ. ಒಳ್ಳೇದಾಗತ್ತೆ ಬಿಡಿ, ಕೆಸರಿನಲ್ಲಿ ಅರಳಿದ ಕಮಲದಾಗೆ.
Thank you.
Okay, ನಿಮ್ಮ ಶಾಟ್ ಯಾವ್ದಿತ್ತು ma'am, first shot?
First day first shot actually auto scene ಇತ್ತು.
Okay.
Hero ಆಟೋದಲ್ಲಿ ಬರ್ತಾರೆ, ಸೊ ಅವಳು ಬಂದು ಆಟೋ ಹತ್ತಬೇಕು.
ಹ್ಞೂ
ಸೊ ನಾನು ಫಸ್ಟು ಶೂಟ್ ಸ್ಟಾರ್ಟ್ ಆದಾಗ, ಸೊ ಫಸ್ಟು ನಾನು ಹೇಳ್ದಂಗಿದೆ ಮೂವಿ ಸೈನ್ ಮಾಡಿದ್ದು. ನನ್ಗೆ ಅವಾಗೇನು ಗೊತ್ತಿಲ್ಲ ಕ್ಯಾಮ್ರಾ ಹೆಂಗೆ ಪ್ಲೇಸ್ ಮಾಡ್ಬೇಕೇನಂತ. ಸೊ ಭಾಳ ಅಂದರೆ ಕಾಲೇಜಲ್ಲಿ, ಸ್ಕೂಲಲ್ಲಿ ಜಸ್ಟು ನಾರ್ಮಲ್ ಡ್ಯಾನ್ಸ್ ಆ ಥರ ಮಾಡಿದ್ದು, ಸ್ಟೇಜ್ ಇವೆಂಟ್ಸ್ ಎಲ್ಲ ಮಾಡ್ತಾಯಿದ್ದೆ.
ಹ್ಞೂ. ಹಾಂ. ಓಕೆ. ಹ್ಞೂ
ಸೊ ಸ್ವಲ್ಪ ಭಯ ಇತ್ತು, ಹೇಗೆ ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತೀನಿ ನಾನು, ನಾನು ಕರೆಕ್ಟಾಗಿ ಮಾಡ್ತೀನ, ಜಾಸ್ತಿ ಟೇಕ್ಸ್ ತೊಗೊತೀನ, ಬೈಸ್ಕೋತೀನ ಏನು ಅಂತ.
ಹ್ಞೂ. ಹಾಂ.
ಸೊ ಜಸ್ಟ್ ಬಂದು ಆಟೋ ಹತ್ತೋದು ಅಷ್ಟೇ ಇದ್ದಿದ್ದು. ಸೊ ನನ್ನ ಫಸ್ಟ್ ಡೇ ಅದೇ ಇತ್ತು ಶಾರ್ಟ್. ಸೊ ಅಷ್ಟೊಂದು ನನಗೆ ಕಷ್ಟ ಆಗಲಿಲ್ಲ, ಅದೊಂದೇ ಇದ್ದಿದ್ದು.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಆ್ಯಕ್ಟ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬಂತು, ಓಕೆ ಅಷ್ಟೊಂದು ಹೆದರ್ಕೊಳೋ ಅವಶ್ಯಕತೆ ಇಲ್ಲ, ಮಾಡ್ತೀನಿ ಅಂತ.
ಹ್ಞೂ. ಓಕೆ.
ಹಾಗೆ
ಯಾರು ಸೆಟ್ಟಲ್ಲಿ ಜಾಸ್ತಿ ಟೇಕ್ಸ್ ತಗೊತಾ ಇದ್ದಿದ್ದು?
ಹಂಗೇನಿಲ್ಲ,
ಡಿಪೆಂಡ್ಸ್ ಆನ್ ಏನು ಸೀನ್ ಇರುತ್ತೆ ಅಂತ.
ಮೋರ್ ದೆನ್
But ಜಾಸ್ತಿ ತಗೊತಾ ಇರಲಿಲ್ಲ,
okay.
ತೊಗೊತಾ ಇರಲಿಲ್ಲ.
ಓಕೆ.
ಬೇಗನೆ ಮಾಡ್ತಾ ಇದ್ವಿ ಅನ್ಸುತ್ತೆ.
ಯಾರು ಜಾಸ್ತಿ ಫನ್?
ಫನ್ ಅಂದರೆ <laughs> ನಮ್ಮಿಬ್ಬರು ಬಿಟ್ಟು ಇನ್ನೊಬ್ರು ಇದ್ದಾರೆ,
ಓಕೆ ಓಕೆ.
ಆ ಹೀರೋಯಿನ್
ಸೊ ಅವ್ರು ಫನ್ ಮಾಡ್ತಿದ್ರು, ನೀವು ಎಂಜಾಯ್ ಮಾಡ್ತಿದ್ರಿ.
ಆ್ಯಕ್ಚುಲಿ ನಮ್ಮ ಫ್ರೆಂಡ್. ಹೌದು ಹೌದು ಹ್ಞೂ
ಹಾಂ.
ಅವರಿದ್ರೇ ಫನ್.
ಓಕೆ.
ಎಲ್ಲರನ್ನೂ ಲೈವ್ಲಿಯಾಗಿ ಮಾತಾಡಿಸ್ತಾ ಚೆನ್ನಾಗಿ ಫನ್ ಮಾಡ್ತಿದ್ರು.
ಹ್ಞೂ.
ಹೌದು,
Okay
ಇವರು ಫ್ರೆಂಡ್ ಮೂವಿಯಲ್ಲಿ ಮೂವಿಯಲ್ಲಿ
ನನ್ನ ಫ್ರೆಂಡ್ ಕ್ಯಾರೆಕ್ಟರ್ ಒಬ್ರಿದ್ರು.
okay
so ಆ ಥರ ಅವರಿದ್ರೆ ಸ್ವಲ್ಪ ಜಾಸ್ತಿ ಅವ್ರಿಗೆ ಇವ್ರಿಗೆ ರೇಗ್ಸೋದು, ಕಾಲು ಎಳೆಯೋದು ಆ ಥರ ಎಲ್ಲ ಇರ್ತಿತ್ತು.
ಓಕೆ. ಸೊ ಮೂವಿಯಲ್ಲಿ ನಿಮ್ಮ ಕೆಮಿಸ್ಟ್ರಿ ಹೇಗಿದೆ ಆ್ಯಂಡ್ ರಿಯಲ್ ಲೈಫಲ್ಲಿ ನಿಮ್ಮ ಕೆಮಿಸ್ಟ್ರಿ ಹೇಗಿದೆ? If you good friends only ಅಲ್ವಾ ನೀವು ಚೆನ್ನಾಗಿ ಆ್ಯಕ್ಟ್ ಮಾಡೋಕ್ಕಾಗೋದು.
ಅವರು ತುಂಬ ಪ್ರೊಫೆ ಹಾಂ
ಸೊ ನಿಮ್ಮ ಕೆಮಿಸ್ಟ್ರಿ ಬಗ್ಗೆ ಹೇಳಿ, ಮೂವಿಯಲ್ಲಿ ಹೇಗಿದೆ?
ಹ್ಞೂ
ಪ್ರೊಫೆಷ್ನಲ್ ಆಗಿರ್ತಾರೆ. ಅಟ್ the ಸೇಮ್ ಟೈಮ್ ನಾವು ನಾರ್ಮಲ್ ಆಗಿ ಇರ್ಬೇಕಾದ್ರೆ ನಾರ್ಮಲ್ ಆಗಿ ಮಾತಾಡ್ತೀವಿ, ಫ್ರೆಂಡ್ಲಿ ಆಗಿರ್ತೀವಿ.
ಹಾಂ. ಓಕೆ
ಸೊ ಶಾರ್ಟ್ ಅಂತ ಬಂದಮೇಲೆ ಪ್ರೊಫೆಷ್ನಲ್ ಆಗಿ ಮಾಡ್ತಾರೆ. ಸೊ ನನಗೆ ಆ ಥರ ಏನು ಇದಾಗಿಲ್ಲ, ಸಪೋರ್ಟಿವ್ ಆಗಿದ್ದರು ಅವರು.
ಓಕೆ
ಯಾ,
ಓಕೆ.
ಹ್ಞೂ
ಅವ್ರು ಹೇಗಿದ್ರು, ಅವ್ರ ಕೆಮಿಸ್ಟ್ರಿ ಹೇಗಿತ್ತು?
ಹೌದು, ಲೈಕ್ ನಾವಿಬ್ರು ಏನೇ ಒಂದು ಸೀನ್ ನಮ್ಮಿಬ್ರದ್ದು ಕಾಂಬಿನೇಷನ್ ಇದ್ರು ಲೈಕ್ ಆಪೋಸಿಟ್ ಪರ್ಸನ್ ಸಪೋರ್ಟಿವ್ ಆಗಿದ್ರೇ ನಾವು ಮಾಡೋಕ್ಕೆ ಸಾಧ್ಯ.
ಹ್ಞೂ
ಸೊ ಫಸ್ಟ್ ಏನು ಸೀನ್ ಇದೆ ಅದೆಲ್ಲ ನೋಡ್ಕೋತಾ ಇದ್ವಿ ಹೇಗಿದೆ ಏನು ಅಂತ.
ಹ್ಞೂ
ಅದು ಏನಾದರೂ ಇದ್ದರೆ ಮಾತಾಡ್ತಿದ್ವಿ, ಈ ಥರ ಹಿಂಗೆ ಮಾಡೋಣ ಹಿಂಗೆ ಅಂತ. ಸೊ that ಜಾಸ್ತಿ ಟೇಕ್ಸ್ ಇಲ್ದಂಗೆ ಬೇಗನೆ ಕ್ಲಿಯರ್ ಮಾಡಿ ಮಾಡ್ತಿದ್ವಿ ಅದೇನಿದ್ರು ಆ್ಯಕ್ಟ್ನ.
ಹ್ಞೂ.
ಅದ್ಬಿಟ್ಟು ನಾರ್ಮಲ್ ಆಗಿ ಲೈಕ್ ಕ್ಯಾಶುವಲಿ ಫ್ರೆಂಡ್ಸ್ ಥರ ಹೇಗೆ ಮಾತಾಡ್ಕೊಂಡಿರ್ತೀವೋ ಹಾಗಿರ್ತೀವಿ ಹಾಗೆ.
ಓಕೆ. <laughs> ಸೊ ಮೂವಿಯಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಹ್ಞೂ ಇದರಲ್ಲಿ ನನ್ನ ಪಾತ್ರ ಬಂದು ಒಂದು ವಿಲೇಜ್ ಕ್ಯಾರೆಕ್ಟರ್.
ಹ್ಞೂ.
ಅವಳು ತುಂಬ ಸೂಕ್ಷ್ಮ ಹುಡುಗಿ, ಜಾಸ್ತಿ ಆಚೆ ಎಲ್ಲೂ ಹೋಗಲ್ಲ, ಅವಳಾಯ್ತು ಅವಳ ಫ್ಯಾಮಿಲಿ ಆಯಿತು ಅಷ್ಟೇ ಹಾಗಿರ್ತಾಳೆ.
ಓಕೆ. ಹ್ಞೂ
ಮತ್ತು ಆಚೆ ಯಾರಾದರೂ ಸ್ವಲ್ಪ ಜೋರಾಗಿ ಮಾತಾಡಿದ್ರೂ ಹೆದರ್ಕೊಳ್ಳೋ ಥರ ಒಂದು ಸೂಕ್ಷ್ಮ ಕ್ಯಾರೆಕ್ಟರ್.
ಹ್ಞೂ. ಓಕೆ.
ಹಾಂ
ಸರ್, ನಿಮ್ಮ ಪಾತ್ರದ ಬಗ್ಗೆ?
ನಂದು ಒಂದು ಸ್ಮಾಲ್ ಟೌನಲ್ಲಿ ಯೂಶ್ವಲ್ ಗೈ ಅವನು, ಒಂದು ಫೋಕಸ್ಸೇ ಇರಲ್ಲ.
ಓಕೆ. ಹ್ಞೂ ಏಮ್ಲೆಸ್.
ಏಮ್ಲೆಸ್, ಮನೆಯಲ್ಲಿ ಮಾತು ಕೇಳಲ್ಲ, ಅಪ್ಪನ ಹತ್ರ ಬೈಸ್ಕೋತಾ ಇರ್ತಾನೆ, ಫ್ರೆಂಡ್ಸ್ ಜೊತೆ ಜಾಲಿಯಾಗಿರ್ತಾನೆ, ಕಾಲೇಜ್ ಸರಿಯಾಗಿ ಹೋಗಲ್ಲ, ಫೇಲ್ ಆಗ್ತಾನೆ.
ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇದೇ <laughs> ಇದೊಂದು ಪ್ಯಾಟರ್ನು. ಸೊ ಅವನಿಗೆ ಲೈಫಲ್ಲಿ ಒಂದು ಬ್ಯೂಟಿಫುಲ್ ವಿಷಯ ಸಿಗುತ್ತೆ, ಅದನ್ನು ಹೆಂಗೆ ಸಸ್ಟೈನ್ ಮಾಡ್ತಾನೆ, ಉಳಿಸ್ಕೋತಾನೆ ಇಲ್ವಾ ಅನ್ನೋದು ಯಾ ನನ್ನ ಕ್ಯಾರೆಕ್ಟ್ರು.
ಓಕೆ. ಹಾಂ ಓಕೆ. ಸೊ ನಾನಿವಾಗ ನಿಮಗೆ ನಮ್ಮ ಸ್ಯಾಂಡಲ್ವುಡ್ ಆ್ಯಕ್ಟರ್ಸ್ ಹೆಸರು ಹೇಳ್ತೀನಿ, ಕೆಲವೊಂದು ಕೆಲವೊಬ್ರು ಹೆಸರು ಹೇಳ್ತೀನಿ. ಸೊ ಅವ್ರದ್ದು ಯಾವ ಮೂವಿ ನಿಮಗೆ ಇಷ್ಟ ಮತ್ತು ಯಾಕೆ ಅಂತ ಹೇಳ್ಬೇಕು ನೀವು. Okay.
Okay.
So first name Rishab Shetty ಅವರು.
ಅವ್ರದ್ದು ರೀಸೆಂಟಾಗಿ ಇದು ಬಂತಲ್ಲ ಚಾರ್ಲಿ.
ಕನ್
ಚಾರ್ಲಿ ರಕ್ಷಿತ್ ಶೆಟ್ಟಿ ಅವ್ರದ್ದು.
ಓ ಸಾರಿ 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 ಕಾಂತಾರ
ಕಾಂತಾರ.
ಕಾಂತಾರ.
ಕಾಂತಾರ ಕಾಂತಾರ
ಓಕೆ, ಯಾಕೆ ಇಷ್ಟ ಆಯಿತು ಕಾಂತಾರ?
ಕಾಂತಾರಲ್ಲಿ ಅವರು ಕ್ಲೈಮ್ಯಾಕ್ಸ್ ಅದು ಆ್ಯಕ್ಟ್ ಮಾಡಿದ್ರಲ್ಲ, ಸೊ ಅದು ತುಂಬ ಇಷ್ಟ ಆಯಿತು.
ಹ್ಞೂ
ಅಟ್ the same time ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು.
ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ. ಓಕೆ.
ಅಟ್ the same ಟೈಮ್ ಒಂದು ಆ್ಯಕ್ಟರ್ ಆಗಿ ಒಂದು ಡೈರೆಕ್ಟರ್ ಆಗಿ what he pulled in that movie ಅದು ಇನ್ಕ್ರೆಡಿಬಲ್ ಅದು.
ಹ್ಞೂ ಹ್ಞೂ
ಸೊ ಸೊ ಅದು ತುಂಬ ಇಷ್ಟ.
okay.
ಸಾರಿ ನನಗೆ confuse.
It's okay. Rakshit Shetty
Kirik Party.
ಯಾಕೆ?
Because Kirik Party ಬಂದಾಗ ನಾನು ಇಂಜಿನಿಯರಿಂಗ್ ಅವಾಗ ಫಸ್ಟ್ ಇಯರ್ ಇದ್ದೆ ಅಂತ ಅನ್ಸುತ್ತೆ.
ಓಕೆ.
ಸೊ ಅದು ಮೂವಿ ನೋಡಿದಾಗ ನಮ್ಮ ನನ್ನ final year, I mean seniors ಏನಿದ್ರು ಅವ್ರು ತುಂಬ ಕನೆಕ್ಟ್ ಆಗಿದ್ರು, because ಅದರಲ್ಲಿ ಹಾಗೆ ಇದೆ ಅಲ್ಲ.
ಹ್ಞೂ ಹ್ಞೂ
ಸೊ ನಾನು ಮೂವಿ ನೋಡಿದಾಗ ಕೆಲವೊಂದು ಸೀನ್ಸ್ ಅವ್ರು ಕಾಲೇಜಲ್ಲಿ ಫನ್ ಮಾಡೋದಿರ್ಬೋದು, ಅದೆಲ್ಲ ನಮಗೆ ಕಾಲೇಜ್ ಡೇಸ್ಗೆ ರಿಲೇಟ್ ಆಯಿತು.
ರಿಲೇಟ್ ಆಗ್ತಾ ಇತ್ತು, ಹೌದು.
ಸೊ ಹಾಗಾಗಿ ಅದರಲ್ಲಿರೋ ಸಾಂಗ್ಸ್ ಎಲ್ಲ ತುಂಬ ಇಷ್ಟ, ಹಾಗಾಗಿ Kirik Party.
ಹ್ಞೂ Okay. Sudeep sir.
Sudeep ಸರ್ದು ನನಗೆ ಫಸ್ಟ್ ಮೂವಿ ಫಸ್ಟ್ ಮೂವಿನೇ ಸ್ಪರ್ಶ ಅದು ಮಾಡಿದ್ರಲ್ಲ, ಎಲ್ಲರೂ ಹುಚ್ಚ ಅಂತ ಹೇಳ್ತಾರೆ.
ಓಕೆ. ಹಾಂ ಹಾಂ ಇಲ್ಲ, ಸ್ಪರ್ಶ, ಹೌದು.
ಈವನ್ ಬಿಫೋರ್ that ಸ್ಪರ್ಶ, ಅದರಲ್ಲಿ ಅವರು ಫಸ್ಟ್ ಮೂವಿ ಥರನೇ ಅನಿಸಲ್ಲ, ಸೂಪರ್.
ಆ್ಯಕ್ಚುಲಿ ಸ್ಪರ್ಶ ಅವ್ರ ಸೆಕೆಂಡ್ ಮೂವಿ, ಅದಕ್ಕಿಂತ ಮುಂಚೆ ಒಂದಿತ್ತು ತಾಯವ್ವ ಅಂತ,
ಹಾಂ, ಫಸ್ಟು ತಾಯವ್ವ ಅಂತ ಏನೋ ಮಾಡಿದ್ರಲ್ಲ, ಹಾಂ ಯಾ,
ಹಾಂ
ಹೌದು.
ಅಂದರೆ ಫುಲ್ ಫ್ಲೆಜ್ಡ್ ಆಗಿ ಹೀ ಲೀಡಾಗಿ ಸ್ಪರ್ಶ.
ಹಾಂ, ಸ್ಪರ್ಶ, ಹೌದು. ಹ್ಞೂ
ಬಟ್ ಅದರಲ್ಲಿ ಸೂಪರ್ ಆಗಿದ್ರು ಅವಾಗ ಅವರು. ಅವ್ರ costumes, the way he is carrying himself ಅದೆಲ್ಲ ಸೂಪರ್ ಆಗಿತ್ತು.
ಓಕೆ.
ಎಲ್ಲರೂ ಹುಚ್ಚಲ್ಲಿ ಕನೆಕ್ಟ್ ಆಗ್ತಾರೆ ಆಬ್ವಿಯಸ್ ಅಲ್ಲೇ, ಅದು ಸ್ವಲ್ಪ ಮಾಸ್ ಆಗಿದೆ ಕ್ಯಾರೆಕ್ಟ್ರು.
ಹಾಂ, ಹೌದು
ಸೊ ಇದರಲ್ಲಿ ಕ್ಲಾಸಾಗಿ ಒಂದು ಪೋರ್ಟ್ರೇ ಮಾಡಿ, ಅದರಲ್ಲಿ ಒಂದು ಮಾಡೆಲ್ ಅವರು
ಹೌದು.
ಹ್ಞೂ
ತುಂಬ ಚೆನ್ನಾಗಿ ಮಾಡಿರ್ತಾರೆ, ನನಗೆ ಅದು ತುಂಬ ಇಷ್ಟ. ಯಾ ಯಜಮಾನ
ಓಕೆ. ದರ್ಶನ್ ಸರ್.
ಹಾಂ, ಯಜಮಾನ ಅದು ಇಷ್ಟ ನನಗೆ.
ಯಜಮಾನ, ಹೌದು. ಓಕೆ.
ದರ್ಶನ್ ಸರ್ದು ಎಲ್ಲ ಮೂವೀಸ್ ನೋಡ್ತೀನಿ ದರ್ಶನ್ ಸರ್ದು, ಬಟ್ ಆ ಮೂವಿಲಿ ನನಗೆ ಅವರಿಬ್ಬರದು ಕಾಂಬಿನೇಷನ್ ಇಷ್ಟ ಆಯಿತು, ರಶ್ಮಿಕಾ ಮಂದಣ್ಣ ಮತ್ತು ದರ್ಶನ್ sir.
ಹಾಂ, combination. Okay okay. Puneeth Rajkumar sir.
ಅವ್ರದ್ದು ನನಗೆ ಎಲ್ಲರದ್ದು ಫಸ್ಟ್ ಮೂವಿನ ಯಾಕೋ ಅದು ಮರೆಯೋಕ್ಕೆ ಆಗಲ್ಲ. ಅವರು ಫಸ್ಟ್ ಅಪ್ಪು, ಅದು ಫಸ್ಟ್ ತೆಲುಗಲ್ಲಿ ಒಂದು ಮೂವಿ ಬಂತ ಇಡಿಯಟ್ ಅಂತ.
ಅಪ್ಪುನಾ? ಹೌದು, ಅದ ಕ್ಲಾಸಿಕ್ ಮೂವಿ ಆಯ್ತು ಅಪ್ಪು.
ಸೊ ಹಾಂ, ಕ್ಲಾಸಿಕ್ ಮೂಡಿ ಮೂವಿ ಅದು.
ಹಾಂ, ಹೌದು.
ಅವರೇ ಡೈರೆಕ್ಟ್ರು ಪೂರಿ ಜಗನ್ನಾಥ್ ಸರ್ ಬಂದು ಇಲ್ಲಿ ಡೈರೆಕ್ಟ್ ಮಾಡಿದ್ರಲ್ಲ, ಆ ಮೂವಿ ನಾನು ನೋಡಿದೆ ರೀಸೆಂಟಾಗಿ, ರವಿ ತೇಜ ಅವ್ರು ಮಾಡಿದಾರಲ್ಲ ಅದು ನೋಡಿದೆ.
ಹ್ಞೂ ಹ್ಞೂ ಹಾಂ.
ಬಟ್ ಅವ್ರು ಹಾಂ ಮಾಡಿದ್ದು ಮಾಡಿದ್ದು ಒಂದು ಮೂವಿ ಇದ್ರೂ ಅದಕ್ಕೆ ಏನೋ ಒಂದು ಕಡೆ ಇನ್ಫ್ಲುಯೆನ್ಸ್ ಆಗ್ತಾರೆ.
ಓಕೆ. ಹ್ಞೂ ಹೌದು.
ಬಟ್ ಇವರೇ ಡಿಫ್ರೆಂಟಾಗಿ ಅದನ್ನು ಕ್ಯಾರಿ ಮಾಡಿದರು, ತುಂಬ ಇಷ್ಟ.
ಸೊ ಅದಿಷ್ಟ ಆಯಿತು.
ಅಲ್ಲಿಂದ ಎಲ್ಲ ಮೂವೀಸ್ ನೋಡಿದ್ದೆ ನಾನು, ಅಪ್ಪು ಸರ್ದು ಎಲ್ಲ ಮೂವೀಸ್ ಮಿಸ್ ಮಾಡದೆ ನೋಡ್ತೀನಿ.
ಹಾಂ.
ಸೊ ಎಲ್ಲರಿಗೂ ಯಾಕೋ ಫಸ್ಟ್ ಮೂವಿ ಅಂದರೆ ನನಗೆ ತುಂಬ ಇಷ್ಟ.
ಓಕೆ.
Yes sir.
Yash ಸರ್ದು ಗೂಗ್ಲಿ ನಂಗೆ ತುಂಬ ಇಷ್ಟ.
ಹಾಂ,
ಕೆ ಜಿ ಎಫ್ ಇಷ್ಟನೇ, ಬಟ್ ಅದಕ್ಕಿಂತ ಫಸ್ಟ್ ಗೂಗ್ಲಿಲೇ ಅವ್ರು ನನಗೆ ತುಂಬ ಇಷ್ಟ ಆದರು.
ಓಕೆ.
ಅದರಲ್ಲಿ ಸಾಂಗ್ಸು ಮತ್ತು ಅವ್ರದ್ದು ಸ್ಪೈಕ್ ಹೇರ್ ಸ್ಟೈಲ್ ಇರುತ್ತಲ್ಲ ಗೂಗ್ಲಿಯಲ್ಲಿ, ಅದು ಗೂಗ್ಲಿಯಿಂದನೇ ನಂಗೆ ಯಶ್ ತುಂಬ ಫೇವ್ರೆಟ್.
ಹ್ಞೂ, ಹಾಂ, ಓಕೆ. ಮೇ ಬಿ ನಿಮಗೆ ಲವ್ ಸ್ಟೋರೀಸೇ ಇಷ್ಟ ಅನಿಸುತ್ತೆ, ಅದಕ್ಕೆ ನಿಮ್ಮ ಫಸ್ಟ್ ಮೂವಿ ಕೂಡ ಲವ್ ಸ್ಟೋರಿನೇ ಇದೆ.
ಹಾಂ, ಹೌದು.
ಸೊ ಯಾಕೆ ವೀಕ್ಷಕರು ಈ ಸಿನಿಮಾ ನೋಡಬೇಕು ಅನ್ನೋದಾದ್ರೆ?
ಆ್ಯಕ್ಚುಲಿ ಇವಾಗ ಸುಮಾರು ಜನ ಕೇಳೋದು, ನಿಮ್ಮದು ನೈಂಟೀಸಲ್ಲಿ ಆ ಡೆಕೇಡಲ್ಲಿ ಬಂದಿರೋ ಲವ್ ಸ್ಟೋರಿ ಈಗಿರೋ Gen Z, two K kids, Gen Z ಎಲ್ಲ ಯಾಕೆ ನೋಡಬೇಕು ಅಂತ ಕೇಳ್ತಾರೆ.
ಹೌದು ಹೌದು, ಹಾಂ,
ಸೊ ಲವ್ ಎಮೋಷನ್ ಯಾವಾಗಲೂ ಸೇಮೇನೆ. ಇವಾಗ ಅಪ್ರೋಚ್ ಅದಕ್ಕೆ ಟರ್ಮ್ಸ್ ಡಿಫೈನ್ ಮಾಡೋಕ್ಕೆ ಸುಮಾರಿದೆ.
ಹೌದು. ಹ್ಞೂ, situationship, friends with benefits, ghosting ಎಲ್ಲ ಇದೆ.
ಫ್ರೆಂಡ್ ಝೋನು ಇಲ್ಲ ಸಿಚುವೇನ್ಶಿಪ್ಪು, ಶೆಲ್ ಶೆಲ್ಫಿಂಗ್, ಬ್ರೆಡ್ ಕ್ರಮಿಂಗ್ ಏನೇನೋ ಇದೆಯಲ್ಲ.
ಹಾಂ, ಹೌದು, ಬ್ರೆಡ್ ಕ್ರಮಿಂಗ್.
ಸೊ ಇದೆಲ್ಲ ಟ ಅವಾಗ ಅವಾಗಲೂ ಈ ಥರ ಎಲ್ಲ ಇತ್ತು ಅನಿಸುತ್ತೆ ನನಗೆ. ಬಟ್ ಅವಾಗೆ ಡಿಫೈನ್ ಮಾಡಿಲ್ಲ ಅಷ್ಟೇ, ಅದಕ್ಕೊಂದು ಡಿಸ್ಕ್ರಿಪ್ಷನ್ ಆಗಿ ಪ್ರಾಪರ್ ಆಗಿರಲಿಲ್ಲ.
ಹಾಂ, ಬಟ್ ಹೆಸರಿಟ್ಟಿರ್ಲಿಲ್ಲ. ಹೌದು. ಹ್ಞೂ, ಹೌದು.
ಸೊ ಇವಾಗ ಯಾರಾದ್ರೂ ಕೇಳಿ, ಇವಾಗ ಅವ್ರಿಗೆ ಎಷ್ಟು ಜನ ಸುತ್ತ ಇದ್ರು, ಈ ಥರ ಒಂದು ಫ್ರಜೈಲ್ ರಿಲೇಷನ್ಶಿಪ್ ಇದ್ರೂ ಅವ್ರಿಗೆ ಒಂದು ನಿಮಗೊಂದು ಸ್ಟ್ರಾಂಗ್ ಆಗಿರೋ ರಿಲೇಷನ್ಶಿಪ್ ಬೇಕಂದರೆ they are also longing for that.
ಹಾಂ, ಹೌದು, feeling ಬೇಕು ಅನ್ಸುತ್ತೆ. ಹೌದು, Yeah,
hmm.
So ಈ ಮೂವಿ ಆ ಥರ ಒಂದು ಕನೆಕ್ಟ್ ಬರುತ್ತೆ ಅವ್ರಿಗೆ ಡೆಫಿನೆಟ್ಲಿ.
ನೈಸ್. ಓಕೆ ಮ್ಯಾಮ್, ನೀವು ಹೇಳಿ.
ನೈನ್ಟೀನ್ ನೈಂಟೀಸ್ ಯಾಕೆ ನೋಡ್ಬೇಕಂದ್ರೆ ಲೈಕ್ ಎಲ್ಲ ಕತೆಗಳ ಥರ ಇಲ್ಲ ಇದು, ಯೂನಿಕ್ ಆಗಿ ಡಿಫ್ರೆಂಟ್ ಆಗಿದೆ.
ಓಕೆ. ಹ್ಞೂ
ಮತ್ತು ಇವಾಗಿನ ಜನ್ರೇಷನ್ ಹೇಗಿದೆ ಟ್ವೆಂಟಿ ಟ್ವೆಂಟಿ ಫೈವ್, ಆವಾಗ ನೈನ್ಟೀನ್ ನೈಂಟೀಸಲ್ಲಿ ಹೇಗಿತ್ತು. ಸೊ ಇವಾಗಿನ ಕಿಡ್ಸ್ ಅದು ನೋಡಿದರೆ ಅವ್ರಿಗೆ ಗೊತ್ತಾಗುತ್ತೆ, ಫೀಲಿಂಗ್ಸ್ ವ್ಯಾಲ್ಯೂ ಗೊತ್ತಾಗುತ್ತೆ.
ಹ್ಞೂ, ಹೌದು.
ಸೊ ಇವಾಗೆಲ್ಲ ಹೇಗೆ ಅಂತ ಅಂದರೆ ಲೈಕ್ ಅಪ್ಪ ಅಮ್ಮಂಗೂ ಯಾರೂ ಅಷ್ಟೊಂದು ಬೆಲೆ ಕೊಡ್ತಾ ಇಲ್ಲ. ಬಟ್ ಆಗಿನ ಕಾಲದಲ್ಲಿ ಹೇಗಿತ್ತು, ರಿಲೇಷನ್ಶಿಪ್ ಹೆಂಗಿತ್ತು ಒಂದು ಅಪ್ಪ ಮಗಳದ್ದಾಗಿರ್ಬೋದು, ಯೂನಿಕ್ ಆಗಿದೆ ಎಲ್ಲ ಕತೆಗಿಂತ, ಅದಕ್ಕೆ ನೋಡಬೇಕು.
ಹ್ಞೂ, ಓಕೆ. ಸೊ ಇದೇ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ನೈನ್ಟೀನ್ ನೈಂಟಿ ಚಿತ್ರ ರಿಲೀಸ್ ಆಗ್ತಿದೆ. ಎಲ್ಲರೂ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಮೂವಿ ಹೇಗಿತ್ತು ಅಂತ ಮರೀದೆ ಕಮೆಂಟ್ ಮಾಡಿ ತಿಳಿಸಿ. Thank you so much sir.
Thank you,
Thank you so much.
Thank you ma'am. Thank you. It was very nice talking.
thank you, thank you.
<laughs> Yeah.